ಅಣ್ಣ ನಮಸ್ತೆ.
ನಮಸ್ತೆ.
ಸಿನಿಮಾ ಹೇಗಿದೆ ಅಣ್ಣ, ಹೇಗೆ ಅನ್ನಿಸ್ತು ಆಡಿಯನ್ಸ್?
ಸಿನಿಮಾ ಒಂದು ಸೊಸೈಟಿಗೆ ಒಂದು ಮೆಸೇಜ್ ಬಿಟ್ಟಿದೆ. ಓಂ ಸಾಯಿ ಪ್ರಕಾಶ್ ಅವರು ತಮ್ಮೆಲ್ಲ ಎಫರ್ಟ್ ಹಾಕಿ ಒಂದು ಸೂಸೈಡ್ ಡೇ 10th ಇದೆ, ಇವತ್ತು 12th release ಮಾಡಿದ್ದಾರೆ ಸಿನಿಮಾ. ಒಂದು ಬ್ಯಾಡ್ ಇನ್ಸಿಡೆಂಟ್ಸ್ ಮನುಷ್ಯರು ತಾವಾಗಿ ತಾವು ಮಾಡ್ಕೊಂಡಿದ್ದ ತಪ್ಪಿಂದ ಸೂಸೈಡ್ ಅಟೆಂಪ್ಟ್ ಮಾಡ್ತಾರೆ. ಅದು ಹೇಗಾಗುತ್ತೆ, ಏಕಾಗುತ್ತೆ, ಅದರ ಸೊಲ್ಯೂಷನ್ ಹೇಗೆ ಅನ್ನೋದನ್ನು ನಮ್ಮ ನಿರ್ದೇಶಕ ಓಂ ಸಾಯಿ ಪ್ರಕಾಶ್ ಅವರು ಬಹಳ ಅದ್ಭುತವಾಗಿ ಚಿತ್ರೀಕರಣ ಮಾಡಿ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಸಿನಿಮಾ ನೋಡಿ ಒಂದಷ್ಟು ಜನ ಸೂಸೈಡ್ ಮಾಡ್ಕೊಳ್ಬೇಕು ಅಂತ ಹೋಗೋರಿಗೆ ಅದನ್ನು ತಡೆದು ಈ ಸಿನಿಮಾ ನೋಡಿದ್ರೆ ಅಟ್ಲೀಸ್ಟ್ ಒಂದು 10% ಮೆಂಬರ್ಸು ನಾವು ಮಾಡ್ಕೊಳೋದು ತಪ್ಪು, ಲೀಡ್ ಮಾಡಿ ಲೈಫ್ನ ತೋರಿಸ್ಬೇಕು, ಭಗವಂತ ಕೊಟ್ಟಿದ್ದ ಲೈಫ್ನ ನಾವು ಹಾಳು ಮಾಡಬಾರ್ದು ಅನ್ನೋದಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಯಾಕಂದರೆ ಸೂಸೈಡ್ ಮಾಡ್ಕೊಳೋದ ಪರಿಸ್ಥಿತಿಗೆ ಏನಾಗ್ತಾರೆ, ಅವರೇ ಮಾಡ್ಕೊಂಡಂತ ಕೆಲವು ತಪ್ಪುಗಳಿಂದ ಹೋಗ್ತಾರೆ. ಆ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಭಾಳ ಅದ್ಭುತವಾಗಿ ಪಿಕ್ಚರ್. ಇಡೀ ಮನೆ ಮುಂದೆ ಕುಳಿತುಕೊಂಡು ನೋಡ್ಬೋದು. ಇದು good message for society.
Thanks.
ಎಲ್ರಿಗೂ ನಮಸ್ಕಾರ. ನಾನು ನವನೀತಾ ಅಂತ. ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಅಂಗವಿಕಲರು ಕೂಡ ಎಷ್ಟು ಸಾಧನೆಗಳು ಮಾಡಿದ್ದಾರೆ ಅನ್ನೋದು ಗೊತ್ತಿದೆ. ಚೆನ್ನಾಗಿ ಕೈ ಕಾಲು ಎಲ್ಲ ಚೆನ್ನಾಗಿದ್ರು ಕೆಲವರು ನಾವು ಸೋತೋಗ್ಬಿಟ್ಟಿದೀವಿ ಲೈಫಲ್ಲಿ ಅಂದ್ಬಿಟ್ಟು ಸೂಸೈಡ್ಗಳು ಮಾಡ್ಕೊತಾರೆ. ಅದನ್ನ ಮಾಡ್ಕೋಬಾರ್ದು ಅನ್ನೋದನ್ನ ಈ ಪಿಕ್ಚರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಗಾಗಿ ಎಲ್ಲರೂ ಪಿಕ್ಚರ್ ಬಂದು ನೋಡಬೇಕು ಅಂತ.
ಎಲ್ರಿಗೂ ನಮಸ್ಕಾರ. ಪುಷ್ಪಾ ಸ್ವಾಮಿ. ನಮ್ಮ ಸಾಯಿ ಪ್ರಕಾಶ್ ಸರ್ ಫಿಲಮ್ ಇದು ನೋಡಿದ್ವಿ. ಒಂಥರ ವಿಭಿನ್ನವಾಗಿದೆ. ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ತಾ ಇದೆ. ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಮನಸ್ಸಿನ ಸ್ಥಿತಿಯನ್ನ, ತಮ್ಮ ದೊಡ್ಡಸ್ಕೆಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಇನ್ನೊಬ್ಬರ ಸ್ಥಿತಿನ ಹಾಳು ಮಾಡಬಾರ್ದು. ಮಕ್ಕಳ ಮನಸ್ಸು ಮೇಲೆ ಯಾವುದೇ ರೀತಿ ಪರಿಣಾಮ, ಕೆಟ್ಟ ಪರಿಣಾಮ ಬೀರುವಂತ ಒತ್ತಡನ ಹೇರಬಾರ್ದು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಒಂದು ಒಳ್ಳೆ ಸಂದೇಶ. ಇವತ್ತು 10ನೇ ತಾರೀಕು ಒಂದು ಆತ್ಮಹತ್ಯೆ ವಿರುದ್ಧವಾಗಿ ಹೋರಾಡೋಂಥ ದಿನಾಚರಣೆ. ಅದರ ಪರವಾಗಿ ಇವತ್ತು ಒಂದು ಒಳ್ಳೆ ಸಿನಿಮಾ ಇದೆ. ಎಲ್ಲ ತಂದೆ ತಾಯಿಗಳು ಪ್ರತಿಯೊಬ್ಬರು ನೋಡಬೇಕು. ಸಮಾಜದಲ್ಲಿ ಇಂಥ ಒಂದು ಒಳ್ಳೆಯ ಸಂದೇಶನ ಹರಡಬೇಕು ಅಂತ. ಅದಕ್ಕೆ ದಯವಿಟ್ಟು cinema ಬಂದು ಸಿನಿಮಾ.
Thank you, thank
Thank you.
ನಮಸ್ಕಾರ.
ಸ್ವಲ್ಪ ಜೋರಾಗಿ ಮಾತಾಡಿ.
ನಮಸ್ತೆ. ಇದು ಸಾಯಿ ಪ್ರಕಾಶ್ ಅಣ್ಣ ಅವ್ರದ್ದು ಒಂದು 105ನೇ ಸಿನಿಮಾ. ತುಂಬಾ ಚೆನ್ನಾಗಿದೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಏನೇ ಕಷ್ಟ ಬಂದ್ರು, ಏನೇ ತೊಂದರೆ ಬಂದ್ರು, ಯಾವುದೇ ಕಾರಣಕ್ಕೂ ಸೂಸೈಡ್ಗೆ ಹೋಗ್ಬಾರ್ದು. ಧೈರ್ಯವಾಗಿ ನಾವು ಮುಂದೆ ಹೋಗ್ಬೇಕು. ಏನೇ ಪ್ರಾಬ್ಲಮ್ ಬಂದು ಸಾಲ್ವ್ ಮಾಡ್ಕೋಬೇಕು. ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇರುತ್ತೆ ಅಂತ ಹೇಳ್ಬಿಟ್ಟು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ದಯಮಾಡಿ ಎಲ್ಲರೂ ಸಿನಿಮಾಗೆ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಏನೇನು ನಡೆಯುತ್ತೆ, ಏನೇನು ಹೋಗುತ್ತೆ ಅನ್ನೋದಕ್ಕೆ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ.
Thank you sir. ಸ್ವಲ್ಪ ಜೋರಾಗಿ ಮಾತಾಡಿ.
ನಮಸ್ತೆ. ಫಿಲಮ್ ತುಂಬಾ ಚೆನ್ನಾಗಿದೆ. ಯಾರ್ಯಾರ ಫ್ಯಾಮಿಲಿಯಲ್ಲಿ ಎಲ್ಲ ಮಕ್ಕಳ ಮೇಲೆ ಏನು ಟೆನ್ಷನ್ ಕೊಡ್ತಾರಲ್ಲ, ಓದ್ಬೇಕು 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 ಅಂತ ಹೇಳ್ಬಿಟ್ಟು, ಆ ಥರ ಮಾಡಬಾರ್ದು. ಅವ್ರಿಗೆ ಏನೇನು ಆಸೆ ಇರುತ್ತೆ, ಒಂದು ಕ್ರಿಕೆಟ್ ಇರ್ಬೋದು, ಒಂದು ಡ್ಯಾನ್ಸ್ ಇರ್ಬೋದು, ಒಂದು ಸಿಂಗಿಂಗ್ ಇರ್ಬೋದು, ಅವ್ರಿಗೆ ಏನೇನು ಆಸೆ ಇರುತ್ತೆ ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಯಾವಾಗಲೂ ಮಕ್ಕಳ ಮೇಲೆ ನಾವು ತುಂಬಾ ಪ್ರೆಷರ್ ಕೊಡಬಾರ್ದು ಓದಿ ಅಂತ ಹೇಳ್ಬಿಟ್ಟು. ಅದೇ ಈ ಫಿಲಮ್ ಇರೋದು. ಎಲ್ಲರೂ ಕುತ್ಕೊಂಡು ನೋಡ್ಬೋದು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ. ನಮಸ್ಕಾರ.
Thank you, thank you. ಬನ್ನಿ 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 ಅಮ್ಮ, ಬನ್ನಿ.
ಬನ್ನಿ ಬನ್ನಿ, ಯಾರು ಬರ್ತಾರೆ, ಬನ್ನಿ ಬನ್ನಿ.
ಜೋರಾಗಿ ಮಾತಾಡಿ.
ಮೂವಿ ಬಗ್ಗೆ ಹೇಳಬೇಕು ಅಂದ್ರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ನಡೀತಾ ಇರುವಂಥದ್ದು ಇದೇ ಕಥೆನೆ. ಹಾಗಾಗಿ ಯಾರು ಸೂಸೈಡ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಈ ಮೂವಿ ನೋಡಿದ್ಮೇಲೆ ಆ ಥರ ಅನಿಸ್ತಾ ಇದೆ. ಬಹಳ ಒಳ್ಳೆ ಮೂವಿ, ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಇಂಥ ಚಲನಚಿತ್ರಗಳು ಪದೇ ಪದೇ ಬರ್ತಾ ಇರಬೇಕು, ಪ್ರತಿಯೊಬ್ಬರು ನೋಡ್ಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಬಹಳ ಚೆನ್ನಾಗಿದೆ. ಕೆಲವೊಂದು ಸೀನ್ ಅಂತೂ ತುಂಬಾ ದುಃಖ ಆಯಿತು. ತುಂಬಾ ಚೆನ್ನಾಗಿದೆ ಮೂವಿ, ಬಹಳ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಎಲ್ರಿಗೂ ಒಳ್ಳೆ
Thank you, thank you, thank you.
Cinema ತುಂಬಾ ಚೆನ್ನಾಗಿದೆ. ಸಾಯಿ ಪ್ರಕಾಶ್ ಸರ್ ಒಂದು ಒಳ್ಳೆ ಸಿನಿಮಾ ತೆಗೆದಿದ್ದಾರೆ. ಈಗಿನ ಟ್ರೆಂಡ್ ಅಲ್ಲಿರೋ ಯೂತ್ಸ್ ಒಂದು ಜಸ್ಟ್ ಒಂದೊಂದು ಮಾರ್ಕ್ಸ್, ಎರಡೆರಡು ಮಾರ್ಕ್ಸ್ ಗಿಂತ ಸೂಸೈಡ್ ಮಾಡ್ಕೊಂತ ಇದ್ದಾರೆ. ಅದೆಲ್ಲ ತಡೆಗಟ್ಟಕ್ಕೆ ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ. ಎಲ್ಲ ಯೂತ್ಸ್ ಬಂದು ನೋಡಬೇಕು, ಪ್ರೋತ್ಸಾಹಿಸ್ಬೇಕು ಅಂತ ಅನ್ಕೊಂತೀನಿ.
ನಮಸ್ಕಾರ. ಫಿಲಿಂ ತುಂಬಾ ಚೆನ್ನಾಗಿದೆ. ಅದೆಲ್ಲಾ ತರ ಈಗ ಕಾಲಕ್ಕೆ ತಕ್ಕನಾಗಿ ಎಲ್ಲಾ ತರ ವಿಷಯಗಳು ಇದೆ. ಬರೀ ಒಂದು ಎಲ್ಲ ಸೊಸೆದು ಇದೆ, ಮಕ್ಕಳದ್ದು ಇದೆ, ಆಮೇಲೆ ಗಂಡ ಹೆಂಡತಿದು ಇದೆ, ಎಲ್ಲರೂ ಅರ್ಥ ಮಾಡ್ಕೊಳ್ಳೋ ತರ ಇದೆ, ರೈತರದ್ದು ಇದೆ. ತುಂಬಾನೇ ಚೆನ್ನಾಗಿ, ಎಲ್ಲ ಒಂಥರ ಫುಲ್ ಮೀಲ್ಸ್ ತರ ಇದೆ. ತುಂಬಾನೇ ಚೆನ್ನಾಗಿದೆ. ಎಲ್ಲರಿಗೂ ತುಂಬಾ ನೋಡಿ ಒಳ್ಳೆ, ಎಲ್ಲರಿಗೂ ಅರ್ಥ ಮಾಡ್ಕೊಂಡು ಮುಂದೆ ಲೈಫ್ ಚೆನ್ನಾಗಿ ಮಾಡಿ ಎಲ್ಲರೂ. ಧನ್ಯವಾದಗಳು.
ಮಕ್ಕಳು ಹೆಂಗ್ ನೋಡ್ಬೇಕು, ಸಂಸಾರ ಹೆಂಗ್ ಮಾಡ್ಬೇಕು ಅಂತ ನಮ್ಗೆ ತುಂಬಾ ಇಷ್ಟ ಆಯ್ತು. ಚೆನ್ನಾಗಿದೆ.
ಓಕೆ ಅಮ್ಮ, thank you. ಅಮ್ಮ ನಮಸ್ತೆ, ಸ್ವಲ್ಪ ಜೋರಾಗಿ ಮಾತಾಡಿ.
ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ತುಂಬಾ ಚೆನ್ನಾಗಿದೆ. ಮತ್ತೆ ಈ ಸಮಾಜದಲ್ಲಿ ಏನ್ ನಡೀತಾ ಇದೆ ಅದನ್ನ ಹಾಗೆ ತೋರಿಸಿದ್ದಾರೆ. ಬಡಸ್ತನದಲ್ಲಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಈಗ ನಡೀತಾ ಇರುವಂತ ಮಾನಸಿಕವಾಗಿ ಏನ್ ನಡೀತಾ ಇದೆಯೋ ಅದನ್ನ ತೋರಿಸಿದ್ದಾರೆ. ಈ ಸಿನಿಮಾ ನೋಡಿದ್ಮೇಲೆ ಎಲ್ಲರಿಗೂ ತುಂಬಾ ಹೌದು, ನಾವು ಬದುಕಬೇಕು, ನಾವೇನಾದ್ರೂ ಸಾಧನೆ ಮಾಡಬೇಕು ಅನ್ನೋ ಒಂದು ಧೈರ್ಯನ ಇಲ್ಲಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೇಕು, ಎಲ್ಲರೂ ಪ್ರೋತ್ಸಾಹಿಸಬೇಕು.
ಹಾಗಾಗಿ ಓಂ ಸಾಯಿ ಪ್ರಕಾಶ್ ಸರ್ ಅಪ್ಪಾಜಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇಡೀ ಚಿತ್ರರಂಗದಲ್ಲಿ 105ನೇ ಸಿನಿಮಾ ಮಾಡಿರುವ ಏಕೈಕ ವ್ಯಕ್ತಿ ಅಂದ್ರೆ ಅದು ಓಂ ಸಾಯಿ ಪ್ರಕಾಶ್ ಸರ್ ಅಪ್ಪಾಜಿ ಅವರು. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲ ಸಮಸ್ಯೆಗಳಿಗೂ ಆತ್ಮಹತ್ಯೆ ಕಾರಣ ಅಲ್ಲ ಅನ್ನೋದನ್ನ ಇದರಲ್ಲಿ ಒಂದು ಮೆಸೇಜ್ ಓರಿಯೆಂಟೆಡ್ ಮೂವಿಯನ್ನು ಕೊಟ್ಟಿದ್ದಾರೆ ಓಂ ಸಾಯಿ ಪ್ರಕಾಶ್ ಸರ್ ಅಪ್ಪಾಜಿ. ಎಲ್ಲರೂ ಕುಟುಂಬ ಸಮೇತ ಬಂದು ಸಿನಿಮಾ ನೋಡಿ ಆಶೀರ್ವಾದ.
Thank you, thank you.
ಈ ನಡುವೆ ಈ ತರ ಫಿಲ್ಮ್ ತೆಗೆಯೋದೇ ಬಹಳ ಅಪರೂಪ ಆಗ್ಬಿಟ್ಟಿದೆ. ನಮ್ಮ ಇಡೀ ರಾಜ್ಯದಲ್ಲ, ಇಂಡಿಯಾದಲ್ಲೇ ಈ ಥರದ್ದೆಲ್ಲ ಒಳ್ಳೆ ಫ್ಯಾಮಿಲಿಗೆ ಒಂದು ಪಾಠ ಇದ್ದಂಗೆ ಈ ಥರದ್ದೆಲ್ಲ ಇರಬೇಕು. ಎಲ್ಲ ಸಂಸಾರದಲ್ಲೂ ಈ ಥರದ ಪ್ರತಿ ಸಂಸಾರದಲ್ಲೂ ಇದ್ದಿದ್ದೆ. ಇದನ್ನ ನೋಡಿಕೊಂಡು ಇದನ್ನ ನಮ್ಮ ಜೀವನದಲ್ಲೇ ಅಳವಡಿಸ್ಕೊಳ್ಳೋದು ಬಹಳ ಅಪರೂಪ. ಯಾವ್ದು ಒಳ್ಳೇದು ಕೆಟ್ಟದ್ದು ಅದು ನೋಡಿಕೊಂಡು ನಾವು ಯಾವುದೇ ಕಾರಣಕ್ಕೂ ಮಕ್ಳಿಗಾಗ್ಲಿ, ಅಪ್ಪ ಅಮ್ಮಂಗಾಗ್ಲಿ ಅಥವಾ ಗಂಡ ಹೆಂಡತಿಗಾಗ್ಲಿ ಯಾವುದೇ ಥರದ್ದು ಫೋರ್ಸ್ ಕೊಡಬಾರ್ದು. ಅವ್ರವ್ರ ಇಷ್ಟದಂತೆ ಯಾವ ಥರ ಇದೆ ಒಳ್ಳೇದೇನು ನೋಡ್ಕೊಂಡು ಮಾಡ್ಕೊಬೇಕು. ಇದು ಭಾಳ ಒಳ್ಳೆ ಚಿತ್ರನೇ. ಈ ಥರದ್ದು ಇನ್ನೂ ಈ ಥರ ಭಾಳ ಚಿತ್ರ ಬರಬೇಕು. ಭಾಳ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ. Thank you.